Hello future engineers, welcome to the new video. ಈ ವಿಡಿಯೋದಲ್ಲಿ ಬೆಂಗಳೂರಿನ ಇಂಜಿನಿಯರಿಂಗ್ ಕಾಲೇಜುಗಳ ರೌಂಡ್ 2 ಕಟ್ ಆಫ್ ನೋಡೋಣ. ಲಾಸ್ಟ್ ವಿಡಿಯೋದಲ್ಲಿ ಒಂದಷ್ಟು decent colleges, reputed colleges, safe colleges cut off ನೋಡಿದ್ರಿ. ಅದರಲ್ಲಿ ಒಂದು ಮಿಸ್ಟೇಕ್ ಆಗಿದೆ ಅಂತ ಒಂದಿಬ್ಬರು ವ್ಯೂವರ್ಸ್ ಹೇಳಿದರು, thank you ಅವ್ರಿಗೆ. RNSITಯಲ್ಲಿ ಕಂಪ್ಯೂಟರ್ ಸೈನ್ಸ್ ಕಟ್ ಆಫು 14,875. ಬಟ್ ಹಿಂದಿನ ವಿಡಿಯೋದಲ್ಲಿ ಡ್ಯೂ ಟು ಕಂಪೈಲ್ ಮಾಡಬೇಕಾದ್ರೆ ಒಂದಷ್ಟು ಎರರ್ ಆಗಿತ್ತು, ಕಾಪಿ ಮಾಡಬೇಕಾದ್ರೆ. ಹಾಗಾಗಿ ಇದೊಂದು ಮಾತ್ರ ಎರರ್ ಆಗಿತ್ತು, ಸಾರಿ. ಈ ಥರದ್ದು ಹ್ಯೂಮನ್ ಎರರ್ಸ್ ಇದ್ದೇ ಇರುತ್ತೆ. ಸೊ ಒಂದಷ್ಟು ಕಾಲೇಜುಗಳು ಯೂಶಲಿ ಎಲ್ಲರೂ ಕಲರ್ ಕಲರ್ ಕೇಳ್ತಿರ್ತೀರ. ಸೊ ಇದು ಬ್ಲೂ ಕಲರ್ ಇದ್ರೆ it's safe colleges, ತೊಂದರೆ ಇಲ್ಲ. ರಾಜರಾಜೇಶ್ವರಿವರೆಗೂ ಡಿಸ್ಕಸ್ ಮಾಡಿದ್ವಿ. ಇದರಲ್ಲೂ ರಾಜರಾಜೇಶ್ವರಿವರೆಗೂ ಎಲ್ಲ ಏನು ಒಳ್ಳೆ ಕಾಲೇಜಸ್ಸು, ರೆಪ್ಯೂಟೆಡು, ಇಲ್ಲ ಅಂದರೆ ಪ್ಲೇಸ್ಮೆಂಟ್ ಗ್ಯಾರಂಟಿಡು, ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿದೆ, ಟೀಚಿಂಗ್ ಚೆನ್ನಾಗಿದೆ ಅಂತಿಲ್ಲ. ಇಲ್ಲೂ ಒಂದಷ್ಟು ಕಾಲೇಜುಗಳು ಇನ್ಸರ್ಟ್ ಆಗಿವೆ. ಬಟ್ ಆಲ್ಮೋಸ್ಟ್ ಇರೋದ್ರಲ್ಲಿ ಬೆಟರ್ ಕಾಲೇಜಸ್. ನಾವು we will go through the remaining colleges. ಯಾಕೆಂದರೆ ಒಂದಷ್ಟು ಜನ ಕೇಳ್ತಿದ್ರಿ, ಸರ್ ಉಳಿದ ಕಾಲೇಜುಗಳಿಗೂ ಕಟ್ ಆಫ್ ಡಿಸ್ಕಸ್ ಮಾಡಿ ಅಂತ. ಹಾಗಾಗಿ ಎರಡು ಕೋರ್ಸಸ್ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ, ಒಂದು ಕಂಪ್ಯೂಟರ್ ಸೈನ್ಸು, ಒಂದು ಎಲೆಕ್ಟ್ರಾನಿಕ್ಸ್. ಯಾಕೆಂದರೆ ತುಂಬ ಬ್ರಾಂಚಸ್ ಇರೋದ್ರಿಂದ ಎಲ್ಲ ಕೋರ್ಸಸ್ ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ. So let us start with East Point College of Engineering, where computer science cutoff, second round cutoff was 49,189, whereas electronics cutoff was 74,478. ಯಾವಾಗಲೂ ತುಂಬ ಜನ ಡೌಟ್ ಕೇಳ್ತಿರ್ತಾರ, ಸರ್ ಈಸ್ಟ್ ಪಾಯಿಂಟ್ ಚೆನ್ನಾಗಿದೆಯಾ, ಜ್ಯೋತಿ ಚೆನ್ನಾಗಿದೆಯಾ ಅಂತ. ಸೊ ಇದು ಕಟ್ ಆಫ್ ನೋಡಿ, ಜ್ಯೋತಿದು 49,038, almost same, almost ಸ್ವಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೆ ಎಕ್ಸಾಕ್ಟ್ ಆಗಿ ಪ್ರಿಸೈಸ್ ಆಗಿ ನೋಡೋಕೆ ಹೋಗ್ಬಿಡಿ. +or -2-3 thousand, 4-5 thousand ಇದ್ರು ಏನೂ ತೊಂದರೆ ಇಲ್ಲ. ಜ್ಯೋತಿ ಎಲೆಕ್ಟ್ರಾನಿಕ್ಸ್ 72,000 ಇದೆ, ಇಲ್ಲಿ 74,000 ಇದೆ. ಬ್ಯಾಂಗ್ಳೂರ್ ಈಸ್ಟಲ್ಲಿದ್ದರೆ better you go to East Point. Bangalore West, Bangalore ಸೌತಲ್ಲಿದ್ದರೆ ಜ್ಯೋತಿ ನಿಮಗೆ ಹತ್ತಿರ ಆಗುತ್ತೆ. ಹಾಗಾಗಿ ಜ್ಯೋತಿ ಆಪ್ಟ್ ಮಾಡ್ಕೊಳ್ಳಿ. You should consider lot of criterias while selecting your colleges. Presidency University 46,470 ಇತ್ತು ಕಂಪ್ಯೂಟರ್ ಸೈನ್ಸು ಸೆಕೆಂಡ್ ರೌಂಡಲ್ಲಿ, electronics 55,738. East West Institute of Technology 53,279 computer science, 91,409 electronics. ಅದೇ ಈ 91,404 ಈಸ್ಟ್ ವೆಸ್ಟಲ್ಲಿ ಸಿಕ್ಕಿದೆ. East West Institute of Technology with college code E106, 91,404 electronics ಸಿಕ್ಕಿದೆ. ಯಾರೋ student, he has taken a good decision, he has opted electronics, so he got East West. Suppose the student 91,400 ಬಂದಿರೋ ಸ್ಟೂಡೆಂಟು, ನನಗಿಲ್ಲ, ನಾನು ಕಂಪ್ಯೂಟರ್ ಸೈನ್ಸೇ ಮಾಡ್ತೀನಿ, ಕಂಪ್ಯೂಟರ್ ಸೈನ್ಸ್ ಬಿಟ್ಟು ನನಗೆ ಭವಿಷ್ಯ ಇಲ್ಲ, ಅದು ಬಿಟ್ಟು ಇನ್ಯಾವುದೂ ಮಾಡಲ್ಲ ಅಂದರೆ ಎಲ್ಲಿ ಹೋಗಬೇಕಾಗಿತ್ತು? 91,000ಗೆ ಬ್ಯಾಂಗ್ಳೂರ್ ಟೆಕ್ನಾಲಜಿಕಲ್ ಇನ್ಸ್ಟಿಟ್ಯೂಟ್, ಇಲ್ಲಿ ಕಾಣ್ತಿರ್ಬೋದು ನಿಮ್ಮದು, 94,000 ಇದೆ ಕಟ್ ಆಫ್. ಇಲ್ಲಿಗೆ ಹೋಗಬೇಕಾಗಿತ್ತು 94,000. BTI, Aditya, ಜ್ಞಾನ ವಿಕಾಸ್ ಇಲ್ಲೆಲ್ಲ ಸಿಗ್ತಿತ್ತು. But he has taken a right decision to go for electronics and communication engineering, so he has got East West. So ಈ ರೀತಿಯಲ್ಲಿ ನೀವು ಯೋಚನೆ ಮಾಡಿ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಆಪ್ಷನ್ ಎಂಟ್ರಿ ಮಾಡಿದ್ರೆ ನಿಮಗೆ ಒಳ್ಳೆ ಕಾಲೇಜಲ್ಲಿ ಒಂದು ಒಳ್ಳೆ ಕೋರ್ಸ್ ಸಿಗುತ್ತೆ.
ಕಂಪ್ಯೂಟರ್ ಸೈನ್ಸ್ ಒಳ್ಳೆಯದು ಕೆಟ್ಟದ್ದು ಅಂತಲ್ಲ, ಅದಕ್ಕೆ ಡಿಮಾಂಡ್ ಇದೆ, ಎಲ್ಲರೂ ಆ ಕಡೆ ನುಗ್ತಾ ಇದ್ದಾರೆ. ಕುರಿಗಳು ಸರ್ ನಾವು ಕುರಿಗಳು ಅಂತ ಕುರಿಗಳು ಹೋದಿದ್ದಾರಿಯಲ್ಲೇ ಎಲ್ಲರೂ ಹೋಗ್ತಿದ್ದಾರೆ. ಇನ್ನು 4 ವರ್ಷ ಆದಮೇಲೆ ಕಂಪ್ಯೂಟರ್ ಸೈನ್ಸ್ಗೆ ಏನಾಗುತ್ತೆ ಯಾರಿಗೂ ಗೊತ್ತಿಲ್ಲ. ಸೊ ನೀವು ಯಾವುದೇ ಬ್ರಾಂಚ್ ತಗೊಳ್ಳಿ, ಚೆನ್ನಾಗಿ ಓದಿ ಅಷ್ಟೇ. ನಾನು ಕಂಪ್ಯೂಟರ್ ಸೈನ್ಸೇ ಬೇಕು ಅಂದಿದ್ದೆ 91,000ಗೆ ನೀವು ಬ್ಯಾಂಗ್ಳೂರ್ ಟೆಕ್ನಾಲಜಿಕಲ್ ಇನ್ಸ್ಟಿಟ್ಯೂಟ್ಗೆ ಹೋಗ್ತಿದ್ರಿ. ಬಟ್ ಇಲ್ಲಿ ನೋಡಿ, ಈಸ್ಟ್ ವೆಸ್ಟಲ್ಲಿ ಕಂಪ್ಯೂಟರ್ ಸೈನ್ಸ್ 53,000 ಇದ್ದರೆ ಎಲೆಕ್ಟ್ರಾನಿಕ್ಸ್ 91,000 ಇದೆ. ಸೊ ಹಾಗಾಗಿ ನೀವು ಬ್ರಾಂಚ್ನ ಅಟ್ಲೀಸ್ಟ್ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೋಬೇಕಾಗತ್ತೆ. ತಲೆ ಗಟ್ಟಿ ಇದೆ ಅಂತ ಬಂಡೆಗೆ ಚಚ್ಕೊಳಕ್ಕಾಗೋದಿಲ್ಲ. ನಾನು ಕಂಪ್ಯೂಟರ್ ಸೈನ್ಸೇ ಬೇಕು, ಎಲ್ಲಾದರೂ ಸರಿ, ಯಾವ ಕಾಲೇಜ್ ಆದರೂ ಸರಿ ಅಂದರೆ ಅದು ನಿಮ್ಮ ಇಷ್ಟ. ಬಟ್ I recommend, ನಿಮ್ಮ ರ್ಯಾಂಕ್ ಏನಾದ್ರೂ ತುಂಬ ಜಾಸ್ತಿ ಆಗೋಗಿದೆ ಅಂದರೆ ಸೊ ಬ್ರ್ಯಾಂಚು ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಯಾವುದೋ ಇದು ತುಂಬ ಡಿಮಾಂಡ್ ಇದೆ ಅಂದರೆ ಇದಕ್ಕೇ ಹೋಗಬೇಕು ಅಂತಿಲ್ಲ. ನನಗೆ ಸೋನಿ ಟಿವಿ ಬೇಕು, ನನ್ನ ಹತ್ರ 25,000 ಇದೆ, ಸೊ ಸೋನಿ ಟಿವಿ ತಗೊಳಕ್ಕಾಗೋದಿಲ್ಲ. ಸೊ ನಾನು ಯಾವುದೋ ಒಂದು ಅನ್ಬ್ರ್ಯಾಂಡೆಡ್ ತಗೋತೀನಿ, ಅದರಲ್ಲೂ ಅದೇ ಪಿಕ್ಚರ್ ಬರುತ್ತೆ, ಸ್ವಲ್ಪ ಕ್ವಾಲಿಟಿ ವೇರಿಯೇಷನ್ ಇರಬಹುದು. ಸೊ ಈ ಥರ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಇಲ್ಲ ಸೋನಿ ಟಿವಿಗೆ ಹೋಗಬೇಕು ಅಂದರೆ ನಾನು ತುಂಬ ಚಿಕ್ಕ ಟಿವಿ ತಗೋಬೇಕಾಗತ್ತೆ. ಸೊ ಹಾಗಾಗಿ ಇದನ್ನು ಟ್ರೇಡ್ ಆಫ್ ಅಂತೀವಿ. ಕುಚ್ ಪಾನೆ ಕೆ ಲಿಯೆ ಕುಚ್ ಖೋನಾ ಪಡ್ತಾ high. To gain something you should be ready to lose something. ನಿಮ್ಮ ರ್ಯಾಂಕ್ 1 ಲಕ್ಷ ಇದೆ, 1.5 ಲಕ್ಷ ಇದೆ, 2 ಲಕ್ಷ ಇದೆ ಅಂದಾಗ ಕಂಪ್ಯೂಟರ್ ಸೈನ್ಸೇ ಬೇಕು ಅಂದಾಗ ಯಾವುದೋ ಒಂದು ಕಾಲೇಜಲ್ಲಿ ಸಿಗುತ್ತೆ, ಇಲ್ಲ ಅಂತಿಲ್ಲ. But are you happy with that college? ಕಾಲೇಜ್ಗೆ ಹೋದ್ಮೇಲೆ ಇಲ್ಲಿ ಕಾಮೆಂಟ್ ಸೆಕ್ಷನ್ ನಾನು ನೋಡಿದ್ದೀನಿ, ಸರ್ ನಾನು ಅಲ್ಲಿ ಹೋದೆ, ಆ ಕಾಲೇಜ್ ನೋಡಿದೆ, ಇಷ್ಟ ಆಗಲಿಲ್ಲ ನನಗೆ ಅಂತ. ಕಾಲೇಜ್ ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಮೊದಲು ಕಾಲೇಜ್ ನೋಡಿ ಫೀಡ್ಬ್ಯಾಕ್ ತಗೊಂಡು ಆಮೇಲೆ ಆಪ್ಷನ್ ಎಂಟ್ರಿ ಮಾಡಿ. ಆಪ್ಷನ್ ಎಂಟ್ರಿ ಮಾಡಿ ಅಲಾಟ್ ಆದಮೇಲೆ ಕಾಲೇಜ್ಗೆ ಹೋಗಿ ನೋಡಿ ಡಿಸಪಾಯಿಂಟ್ ಆಗೋದಲ್ಲ. ಫ್ರೀ ಇದ್ದೀರಲ್ವಾ, ಈಗ ನಿಮ್ಮ ರ್ಯಾಂಕ್ಗೆ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದು ಗೊತ್ತು ನಿಮ್ಗೆ. ಒಂದು 10 ಕಾಲೇಜು ಡೈಲಿ 2-3 ಕಾಲೇಜ್ ವಿಸಿಟ್ ಮಾಡ್ಬೋದು. ಡೈಲಿ ಒಂದೊಂದು ಕಾಲೇಜ್ ವಿಸಿಟ್ ಮಾಡಿದ್ರು ವಾರಕ್ಕೆ 7 ಕಾಲೇಜ್ ವಿಸಿಟ್ ಮಾಡ್ಬೋದು. ಎಷ್ಟು ತಿಂಗಳಿಂದ ಫ್ರೀ ಇದ್ರಿ ನೀವು? ಸೊ ಕಾಲೇಜ್ ವಿಸಿಟ್ ಮಾಡಿ ಅಂತ ನಾನು ಒಂದು 3-4 ತಿಂಗಳಿಂದ, right from May I think, ಮೇಯಿಂದನೂ ಹೇಳ್ತಾನೆ ಇದ್ದೀನಿ. ಈಗಲೂ ಕಾಲ ಮಿಂಚಿಲ್ಲ. ನಿಮ್ಗೆ ಯಾವ ಕಾಲೇಜ್ ಸಿಗುತ್ತೆ ಅಂತ ನಿಮ್ಗೆ ಅನ್ಸುತ್ತೋ ಅಂತ ಕಾಲೇಜ್ಗಳೆಲ್ಲ ವಿಸಿಟ್ ಮಾಡಿ, ಟೇಕ್ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್. ಅಲ್ಲಿ ಯಾರೋ ಸ್ಟೂಡೆಂಟ್ ಹೇಳಿದ್ದೆಲ್ಲ ಸತ್ಯ ಅಲ್ಲ, ಅದು ಗೊತ್ತು. ಒಂದಷ್ಟು ಸ್ಟೂಡೆಂಟ್ಸ್ ಕೇಳಿ ಒಂದಷ್ಟು ಕನ್ಸಾಲಿಡೇಟ್ ಮಾಡ್ಕೊಳ್ಳಿ ಇನ್ಫಾರ್ಮೇಷನ್ನ. ನೆಕ್ಸ್ಟು ವೆಂಕಟೇಶ್ವರ 59,000 ಇತ್ತು, 59,000 computer science, 91,000 electronics. Vemana 53,916 computer science, 97,730 electronics. 97,000 ಅಂದರೆ ಅಪ್ರಾಕ್ಸಿಮೇಟ್ಲಿ 1 ಲ್ಯಾಕ್, ಈಗ 1 ಲಕ್ಷನೂ ದಾಟುತ್ತೆ. ವೇಮನ ಇರೋದಲ್ಲಿ Koramangala, very hi fi area, software industries ತುಂಬ ಇದೆ, ತುಂಬ ಡೆವಲಪ್ಡ್ ಏರಿಯಾ. ಅಲ್ಲಿದ್ಕೊಂಡು ಪಕ್ಕ BDA complex ಇಟ್ಕೊಂಡು ಈ ಕಟ್ ಆಫ್ ಇಟ್ಟಿದೆ ಅಂದರೆ ಈ ಕಾಲೇಜ್ ಹೇಗಿದೆ ಅನ್ನೋದು ನೀವೇ ಯೋಚನೆ ಮಾಡಬೇಕು. ಅದು ಬಿಟ್ಟು ವೇಮನ ಹೇಗಿದೆ ಸರ್, ಈಸ್ಟ್ ಪಾಯಿಂಟ್ ಹೇಗಿದೆ, ಜ್ಯೋತಿ ಹೇಗಿದೆ ಅಂದರೆ ಡೆಫಿನೆಟ್ಲಿ can not reply. ಈ ಕಟ್ ಆಫ್ ಈ ಸ್ಪೀಕಿಂಗ್. ಈ ವಿಡಿಯೋ ಯಾಕೆ ಮಾಡ್ತಿದ್ದೀನಿ ಅಂದರೆ ಇದನ್ನ ನೋಡಿದ್ರೆ ಈ ಕಾಲೇಜ್ ಕ್ಯಾಲಿಬರ್ ಏನು, ಕ್ವಾಲಿಟಿ ಏನು, ಸ್ಟ್ಯಾಂಡರ್ಡ್ ಏನು ಅನ್ನೋದು ನಿಮ್ಗೆ ಅರ್ಥ ಆಗಲಿ ಅಂತ.
ಈ ವಿಡಿಯೋ ನೋಡ್ಬಿಟ್ಟು ನಿಮ್ಗೆ ಡೌಟ್ ಹೇಗೆ ಬರುತ್ತೆ ಇಲ್ಲಿ? ಯಾಕೆಂದ್ರೆ ಇಲ್ಲಿ ಕಟ್ ಆಫ್ ಹೇಳ್ತಾ ಇದೆ, this college is so and so, so and so ಅಂತ ಹೇಳ್ತಾ ಇದೆ. So cut off speaks about its quality. CMR University 52,000 computer science, 56,000 electronics. HKBK 62,200 computer science, 89,000 electronics. ACS 69,975 computer science, 85,692 electronics. This is a sister concern of RRC, but RRC ಎಲ್ಲಿದೆ, ACS ಎಲ್ಲಿದೆ ನೋಡಿ. ಗೀತಮ್ university 64,268 computer science, 92,048 electronics. Alliance University 47,074 computer science, 45,000 electronics. Vivekananda Institute of Technology 67,567 ಬಂದಿರೋ ಕಂಪ್ಯೂಟರ್ ಸೈನ್ಸ್ ಸಿಕ್ಕಿದ್ರೆ, 1,06,208 ಬಂದಿದ್ರು ಎಲೆಕ್ಟ್ರಾನಿಕ್ಸ್ ಸಿಕ್ಕಿದೆ. ಕೇಂಬ್ರಿಡ್ಜ್ ಹೆಸರು ನೋಡಿ ಮೋಸ ಹೋಗಬೇಡಿ, ಕೇಂಬ್ರಿಡ್ಜ್ ಅಂತ KR ಪುರಮಲ್ಲೂ ಇದೆ, ಅದ್ರ ಕಟ್ ಆಫ್ ಚೆನ್ನಾಗಿದೆ. ಇದು Cambridge north campus 63,090 computer science ಇದೆ, 76,594 ಎಲೆಕ್ಟ್ರಾನಿಕ್ಸ್ ಇದೆ. KSIT ಅವರ ಸಿಸ್ಟರ್ ಕನ್ಸರ್ನು ಕಮ್ಮಾರಿ ಸಂಘ School of Engineering and Management KSSEM 60,000 computer science ಇದ್ರೆ 1,02,458 ಎಲೆಕ್ಟ್ರಾನಿಕ್ಸ್ ಇದೆ. ಕನಕಪುರ ರೋಡಲ್ಲಿ APS college of engineering ಅಂತಿದೆ, ಸ್ವಲ್ಪ ಹಳೆ ಕಾಲೇಜು. 63,000 ಕಂಪ್ಯೂಟರ್ ಸೈನ್ಸ್ ಇದ್ರೆ 92,000 ಎಲೆಕ್ಟ್ರಾನಿಕ್ಸ್ ಕಟ್ ಆಫ್ ಇದೆ. East West Institute of Technology Magadi ರೋಡಲ್ಲಿದ್ರೆ East West College of Engineering ಯಲಹಂಕದಲ್ಲಿದೆ, ಅದರ ಕಾಲೇಜ್ ಕೋಡ್ E239. 65,739 computer science cut off ಇದ್ರೆ 84,887 ಎಲೆಕ್ಟ್ರಾನಿಕ್ಸ್ ಕಟ್ ಆಫ್ ಇದೆ. ಹೆಸರುಘಟ್ಟ ರೋಡಲ್ಲಿ ಶ್ರೀಕೃಷ್ಣ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತಿದೆ. ಶ್ರೀಕೃಷ್ಣ, RRIT, Saptagiri, ಆಚಾರ್ಯ ಎಲ್ಲ ಆಲ್ಮೋಸ್ಟ್ ವೆರಿ ಕ್ಲೋಸ್, ತುಂಬಾ ಹತ್ರ ಹತ್ರನೇ ಇರುತ್ತೆ. ಒಂದು ಅರ್ಧ ಕಿಲೋಮೀಟರ್, 1 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಎಲ್ಲ ಸಿಗುತ್ತೆ. ಸಪ್ತಗಿರಿಗಂತೂ ತುಂಬಾ ಹತ್ರ ಶ್ರೀಕೃಷ್ಣ. ಇಲ್ಲಿ 76,542 ಕಂಪ್ಯೂಟರ್ ಸೈನ್ಸ್ ಇದ್ರೆ ಎಲೆಕ್ಟ್ರಾನಿಕ್ಸ್ ಆಲ್ರೆಡಿ 1,07,018 ದಾಟ್ಕೊಂಡು ಹೋಗಿದೆ. ಶ್ರೀ ಸಾಯಿರಾಮ್ ಆನೇಕಲ್ ಹತ್ರ ಬರುತ್ತೆ ಇದು. 66,627 ಕಂಪ್ಯೂಟರ್ ಸೈನ್ಸು, 1,04,103 ಎಲೆಕ್ಟ್ರಾನಿಕ್ಸ್. ಅದೇ ಈ 1,04,103 ಬಂದಿರೋ ಸ್ಟೂಡೆಂಟ್ ಏನಾದರೂ ನಾನು ಕಂಪ್ಯೂಟರ್ ಸೈನ್ಸ್ ಬೇಕು ಅಂತ ಏನಾದರೂ ಹಠ ಇಟ್ಟು ಕೂತ್ಕೊಂಡಿದ್ರೆ ಈ ಕಾಲೇಜಸ್ಸಲ್ಲೂ ಸಿಗ್ತಿರ್ಲಿಲ್ಲ. ಇವೆಲ್ಲ ನಾನೇನು ಬೆಸ್ಟ್ ಕಾಲೇಜಸ್ಸು, ಗುಡ್ ಕಾಲೇಜಸ್ ಅಂತ ಹೇಳ್ತಾ ಇಲ್ಲ. ನಿಮ್ಮ ರ್ಯಾಂಕ್ಗೆ ಗುಡ್ ಕಾಲೇಜಸ್, ನಿಮ್ಮ ರ್ಯಾಂಕ್ ಬಂದಿದ್ರೆ ಅದಕ್ಕೆ ಸೂಟಬಲ್ ಕಾಲೇಜಸ್. ಅದೇ ಈ 1 ಲಕ್ಷ ಬಂದಿರೋರಿಗೆ ಶ್ರೀ ಸಾಯಿರಾಮ್ ಸಿಕ್ಕಿದೆ, 1,07,000 ಬಂದಿರೋರಿಗೆ ಶ್ರೀಕೃಷ್ಣ ಸಿಕ್ಕಿದೆ. ಇವರು ಏನಾದರೂ ಇಲ್ಲ ನನಗೆ ಕಂಪ್ಯೂಟರ್ ಸೈನ್ಸೇ ಬೇಕು ಅಂದಿದ್ರೆ ಎಲ್ಲ ಹೋಗ್ಬೇಕಾಗಿತ್ತು ಇವರು? ಇಲ್ಲೆಲ್ಲೋ ಬರಬೇಕಾಗಿತ್ತು. ಜ್ಞಾನ ವಿಕಾಸು, ಶಿವಕುಮಾರ್ ಮಹಾಸ್ವಾಮೀಜಿ ಈ ತರ ಕಾಲೇಜಸ್ಗೆ ಬರಬೇಕಿತ್ತು. ಅದರ ಬದಲು ಅವ್ರು ಏನ್ ಮಾಡಿದ್ರು, ಎಲೆಕ್ಟ್ರಾನಿಕ್ಸ್ ಆದರೂ ಪರವಾಗಿಲ್ಲ ಅಂತ ಈ ಕಾಲೇಜಸ್ಸಲ್ಲಿ ಸೇರ್ಕೊಂಡಿದ್ದಾರೆ. ಸೊ ಈ ರೀತಿ ನೀವೇನಾದರೂ ಯೋಚನೆ ಮಾಡಿ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಆಪ್ಷನ್ ಎಂಟ್ರಿ ಮಾಡಿದ್ರೆ ಬಚಾವ್ ಆಗ್ತೀರಾ. ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ it is nothing but fresh option entry. ಇರೋ ಕಾಲೇಜೆಲ್ಲ ಡಿಲೀಟ್ ಮಾಡಿ ಬೇಕಾದ್ರೆ ಮತ್ತೆ ನೀವು ಹಾಕಬಹುದು. ಇದರಲ್ಲಿ ಹೈಯರ್ ಆರ್ಡರು, ಲೋ ಆರ್ಡರು ಇದಕ್ಕಿಂತ ನಾನು ಡಿಲೀಟ್ ಮಾಡಿದ್ದೆ ಫಸ್ಟ್ ರೌಂಡಲ್ಲಿ, ಸೆಕೆಂಡ್ ರೌಂಡಲ್ಲಿ ಚಾಯ್ಸ್ 3 ಕೊಟ್ಟಿದ್ದೆ, it doesn't matter. ಫಸ್ಟಿಂದನೇ ನೀಟಾಗಿ ಕೂತ್ಕೊಂಡು, ಈಗ ಟೈಮ್ ಇದೆ, ಒಂದು ನೋಟ್ಬುಕ್ಕಲ್ಲಿ ಪೆನ್ನು ಪೆನ್ಸಿಲು ಇಲ್ಲ ಪೇಪರು ತೊಗೊಂಡು ನೀಟಾಗಿ ಬರ್ಕೊಂಡು ಯಾವ ಕಾಲೇಜು ನಿಮ್ಗೆ ಸಿಗ್ಬೋದು, ಆ ಲಿಸ್ಟಲ್ಲಿ ಯಾವ ಕಾಲೇಜ್ ಇರಬಾರ್ದು ಅಂದರೆ ನೀವು ಸೇರ್ಕೊಳ್ಳೋಕ್ಕೆ ಆಗದೆ ಇರುವಂಥ ಕಾಲೇಜ್ ಇರಬಾರ್ದು, ಎಲ್ಲ ನೀವು ಸೇರ್ಕೊಳ್ಳೋ ಅಂಥ ಕಾಲೇಜೇ ಇರಬೇಕು. RRIT ಈ ವರ್ಷದಿಂದ ಅಟಾನಮಸ್ ಕಾಲೇಜ್ ಆಗಿದೆ. 71,533 ಕಂಪ್ಯೂಟರ್ ಸೈನ್ಸ್ ಇದ್ರೆ 81,921 ಎಲೆಕ್ಟ್ರಾನಿಕ್ಸ್ ಇದೆ. ಟಿ ಜಾನ್ 77,000 ಕಂಪ್ಯೂಟರ್ ಸೈನ್ಸು, 1,20,000 ಎಲೆಕ್ಟ್ರಾನಿಕ್ಸ್. ಗೋಪಾಲನ್ 77,000 computer science, 1,21,000 electronics. Sambhram 86,000 computer science, 1,16,000 electronics. Rajiv Gandhi 78,000 computer science, 1,04,000 electronics. Brindavan 82,000 computer science, 1,11,000 electronics. BCET Bangalore College of Engineering and Technology, ಯಾಕೋ ಗೊತ್ತಿಲ್ಲ ಬೆಂಗಳೂರು ಅಂದ್ಕೊಂಡು ನೋಡ್ಕೊಂಡು ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಆಪ್ಷನ್ ಎಂಟ್ರಿ ಮಾಡ್ತಾರೆ. ಅಲ್ಲಿ ಹೋಗಿ ನೋಡಿ ಅಂತ ತುಂಬ ಸರಿ ನಾನು ಹೇಳಿದ್ದೀನಿ 3-4 ತಿಂಗಳಿಂದನೂ. ಆದರೂ ಇದು ಕಟ್ ಆಫ್ ನೋಡಿ ಎಷ್ಟು ಚೆನ್ನಾಗಿದೆಯೋ, 64,000, 92,000 ಎಲೆಕ್ಟ್ರಾನಿಕ್ಸ್. ಇಲ್ಲೆಲ್ಲ 1 ಲಕ್ಷ ದಾಟಿದೆ, ಇಲ್ಲಿ 92,000 ಇದೆ. ದಯವಿಟ್ಟು ಆಪ್ಷನ್ ಎಂಟ್ರಿ ಮಾಡ್ದಿದ್ದಕ್ಕೆ ಮೊದಲು ಈ ಲಿಸ್ಟಲ್ಲಿರೋ ಕಾಲೇಜಸ್ಸು ದಯವಿಟ್ಟು ಹೋಗಿ ವಿಸಿಟ್ ಮಾಡಿ ಎಲ್ಲ ನೀಟಾಗಿ ತಿಳ್ಕೊಂಡು ಆಮೇಲೆ ಆಪ್ಷನ್ ಎಂಟ್ರಿ ಮಾಡಿ ಅನ್ನೋದು ನನ್ನ ಸಲಹೆ. ನನ್ನ ಸಲಹೆ ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟದ್ದು. ಸಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ 78,000 computer science, 1,12,000 electronics. Akash Institute of Technology 69,000 computer science, 98,000 electronics. KNS Institute of Technology 79,000 computer science, 1 lakh ದಾಟಿದೆ electronics. ಆದರೂ ಇನ್ನೂ ಒಂದಷ್ಟು ಕಾಲೇಜುಗಳಿವೆ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ನಿಮಗೆ ರ್ಯಾಂಕ್ 1 ಬಂದರೂ ಕಾಲೇಜ್ ಇದೆ, 1 ಲಕ್ಷ ರ್ಯಾಂಕ್ ಬಂದರೂ ಕಾಲೇಜ್ ಇದೆ. ಸಿಟಿ ಇಂಜಿನಿಯರಿಂಗ್ ಕಾಲೇಜ್ AMCಯ ಸಿಸ್ಟರ್ ಕನ್ಸರ್ನು. AMC cut off ಎಲ್ಲಿದೆ ನೋಡಿ, ಸಿಟಿ ಕಟ್ ಆಫ್ ಎಲ್ಲಿದೆ ನೋಡಿ. ಕಂಪ್ಯೂಟರ್ ಸೈನ್ಸ್ 88,000 ಇದೆ ಸಿಟಿಯಲ್ಲಿ, 1 ಲಕ್ಷ ದಾಟಿದೆ ಸಿಟಿಯಲ್ಲಿ ಎಲೆಕ್ಟ್ರಾನಿಕ್ಸ್. ಅಮೈಟಿ ಯೂನಿವರ್ಸಿಟಿ 71,000 computer science, 61,000 electronics. Impact College of Engineering 1 lakh ದಾಟಿದೆ computer science, already 1 lakh ದಾಟ್ಕೊಂಡು ಹೋಗಿದೆ. ಇದಿರೋದೆಲ್ಲಿ? ವೆರಿ ಕ್ಲೋಸ್ ಟು ಹೆಬ್ಬಾಳ, ಕೊಡಿಗೆಹಳ್ಳಿ, 1 ಲಕ್ಷ ದಾಟಿದೆ. ಸಿಟಿ ಲಿಮಿಟ್ಸ್ ಅಲ್ಲಿದ್ರು 1 ಲಕ್ಷ ದಾಟಿದೆ ಅಂದ್ರೆ ಅವ್ರ ಕಾಲೇಜ್ ಹೇಗೆ ನಡೆಸ್ತಿದ್ದಾರೆ ಅಂತ ನೀವೇ ಯೋಚನೆ ಮಾಡಿ. ಎಲೆಕ್ಟ್ರಾನಿಕ್ಸು 1,21,000, 1 ಲಕ್ಷ ಬಂದಿರುತ್ತೆ. ನಾನು ಕಂಪ್ಯೂಟರ್ ಸೈನ್ಸೇ ಮಾಡಬೇಕು ಅಂದ್ರೆ ನೀವು ಇಂಪ್ಯಾಕ್ಟ್ ಹೋಗಲೇಬೇಕು. ವಿಜಯ ವಿಠಲ 1,12,000 ಬಂದರೂ ಸಿಕ್ಕಿದೆ ಅಲ್ಲಿ ಕಂಪ್ಯೂಟರ್ ಸೈನ್ಸ್. ಎಲೆಕ್ಟ್ರಾನಿಕ್ಸ್ 1,40,000 ಬಂದಿರೋರ್ಗೂ ಸಿಕ್ಕಿದೆ. ಶ್ರೀ ರೇವಣ ಸಿದ್ದೇಶ್ವರ ಆಪ್ಷನ್ ಎಂಟ್ರಿ ಮಾಡ್ತಿದ್ದಕ್ಕೆ ಮೊದಲು ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. 89,000 computer science, 1,15,000 electronics. Garden City private university 81,000 computer science. BTI 94,830 computer science, 1,12,000 electronics. MS Engineering College 1,05,000 computer science, 1,26,000 electronics. Amrutha ಬಿಡದಿಯಲ್ಲಿದೆ, 88,000 computer science, 1,09,000 electronics. Aditya ಯಲಹಂಕದಲ್ಲಿದೆ, 1,05,000 computer science, 1,32,000 electronics. ಜ್ಞಾನ ವಿಕಾಸ್ ಬಿಡದಿಯಲ್ಲಿದೆ, 1,04,000 ಕಂಪ್ಯೂಟರ್ ಸೈನ್ಸು, 1,34,000 ಎಲೆಕ್ಟ್ರಾನಿಕ್ಸ್. ನೆಲಮಂಗಲದ ಹತ್ರ ಚೆನ್ನಿಗಪ್ಪ ಅವರ ಕಾಲೇಜ್ ಇದೆ, ಶಿವಕುಮಾರ ಮಹಾಸ್ವಾಮೀಜಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, 1,20,000 ದಾಟಿದೆ ಕಂಪ್ಯೂಟರ್ ಸೈನ್ಸು ಸೆಕೆಂಡ್ ರೌಂಡಲ್ಲಿ, 1,37,000 ದಾಟಿದೆ ಎಲೆಕ್ಟ್ರಾನಿಕ್ಸ್. ತುಂಬ ಜನ ಕೇಳ್ತಿದ್ರು, ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಕಟ್ ಆಫ್ ಎಷ್ಟು ಡ್ರಾಪ್ ಆಗ್ಬೋದು ಸರ್ ಅಂತ. ಅದನ್ನು ಎಕ್ಸಾಕ್ಟ್ ಫಿಗರ್ ಅಂತ ಹೇಳೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಕಂಪ್ಯೂಟರ್ ಸೈನ್ಸ್ ಬೇರೆ ಥರ ಕಟ್ ಆಫ್ ಡ್ರಾಪ್ ಆಗುತ್ತೆ, ಎಲೆಕ್ಟ್ರಾನಿಕ್ಸ್ ಬೇರೆ ಥರ ಆಗುತ್ತೆ, ಎಲೆಕ್ಟ್ರಿಕಲ್ ಬೇರೆ ಥರ, ಕಂಪ್ಯೂಟರ್ ಸೈನ್ಸ್ ಬೇರೆ, ಸಾರಿ, ಮೆಕ್ಯಾನಿಕಲ್ ಬೇರೆ ಥರ, ಸಿವಿಲ್ ಬೇರೆ ಥರ ಆಗುತ್ತೆ. ಟಾಪ್ ಕಾಲೇಜಸಲ್ಲಿ ಬೇರೆ ಥರ ಆಗುತ್ತೆ, ಲೋ ಕಟ್ ಆಫ್ ಕಾಲೇಜಸಲ್ಲಿ ಬೇರೆ ಥರ ಆಗುತ್ತೆ. ಸೊ ಅದಕ್ಕೆ ಒಂದು ಎಕ್ಸಾಕ್ಟ್ 5,000 ಡ್ರಾಪ್ ಆಗುತ್ತೆ, 10,000 ಡ್ರಾಪ್ ಆಗುತ್ತೆ, ಇಲ್ಲ 1,000 ಡ್ರಾಪ್ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. It depends on lot of parameters. Ghousia for Women, Ghousia Engineering College for Women ಬೆಂಗಳೂರಲ್ಲಿದೆ. 1,19,000 ಬಂದಿರೋ ಕಂಪ್ಯೂಟರ್ ಸೈನ್ಸ್ ಸಿಕ್ಕಿದೆ. 1,58,559 ಬಂದಿರೋರಿಗೆ ಎಲೆಕ್ಟ್ರಾನಿಕ್ಸ್ ಸಿಕ್ಕಿದೆ. BMS College of Engineering, college code ನೋಡಿ E003. ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇದು ಒಂದು ಏಡೆಡ್ ಕಾಲೇಜ್ ಅಂತ. ಸೊ ಹಾಗೇನು ತುಂಬಾ ಹಳೆ ಕೋಡ್ ಇದು E003. ಹಾಗಾಗಿ ಇಲ್ಲಿ ಕಂಪ್ಯೂಟರ್ ಸೈನ್ಸ್ ಇರಲಿಲ್ಲ. 2838ಕ್ಕೆ ಎಲೆಕ್ಟ್ರಾನಿಕ್ಸ್ ಸಿಕ್ಕಿದೆ ಅಲ್ಲಿ. RV ಯೂನಿವರ್ಸಿಟಿಯಲ್ಲಿ ಕಂಪ್ಯೂಟರ್ ಸೈನ್ಸು 8512 ಸೆಕೆಂಡ್ ರೌಂಡಲ್ಲಿ. ಚಾಣಕ್ಯ ಯೂನಿವರ್ಸಿಟಿಯಲ್ಲಿ 35,094 ಬಂದಿದೆ. ದಯವಿಟ್ಟು ಇನ್ಮೇಲಾದರೂ ಸ್ವಲ್ಪ ಸೀರಿಯಸ್ ಆಗಿ ಯಾವ ಕಾಲೇಜ್ ಹೇಗಿದೆ, ಅದರ ಕಟ್ ಆಫ್ ಹೇಗಿದೆ, ಕಾಲೇಜ್ ಹೇಗಿದೆ ಅಂತ ಹೋಗಿ ನೋಡ್ಕೊಂಬಂದು ಆಮೇಲೆ ಆಪ್ಷನ್ ಎಂಟ್ರಿ ಮಾಡಿ. ಈ ದಿನ ನಾನು ಹೇಳ್ತಾ ಇದ್ದೀನಲ್ಲ, ಈ ಕಾಲೇಜಸ್ ಎಲ್ಲ ನಿಮ್ಗೆ ಇಷ್ಟ ಇರುವಂಥ ಕಾಲೇಜಸ್ ಮಾತ್ರ ದಯವಿಟ್ಟು ಇನ್ಕ್ಲೂಡ್ ಮಾಡಿ, ಇಷ್ಟ ಇಲ್ಲ ಅಂದರೆ ಡಿಲೀಟ್ ಮಾಡಿ. ಬಟ್ ನೀವು ಕೊಡೋ ಆಪ್ಷನ್ ಎಂಟ್ರಿಯಲ್ಲಿ ನಿಮಗೆ KEA ಅವರು ಒಂದು ಸೀಟು ಸಿಗುವ ಸಾಧ್ಯತೆ ಇರುವಂಥ ಕಾಲೇಜಸ್ಸು ಇರಲೇಬೇಕು. ಇಲ್ಲ ಅಂದರೆ ನಿಮಗೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲೂ ಸೀಟ್ ಅಲಾಟ್ ಆಗೋದಿಲ್ಲ. ಆಮೇಲೆ ನೀವು ಮ್ಯಾನೇಜ್ಮೆಂಟ್ ಕೋಟಾಗೆ ಹೋದರೆ ಒಳ್ಳೊಳ್ಳೆ ಕಾಲೇಜಸ್ ಎಲ್ಲ ಇಲ್ಲಿದೆಯಲ್ಲ, ಒಳ್ಳೊಳ್ಳೆ ಕಾಲೇಜಸ್ ಎಲ್ಲ ಇಲ್ಲೆಲ್ಲ ಆಲ್ರೆಡಿ ಎಲ್ಲ ಮ್ಯಾನೇಜ್ಮೆಂಟ್ ಕೋಟಾ ಫಿಲ್ ಆಗಿದೆ. ಮತ್ತೆ ನೀವು ಲೋ ಕಟ್ ಆಫ್ ಕಾಲೇಜಸ್ಗೆ ಹೋಗಬೇಕಾಗತ್ತೆ. ಸೊ ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಸ್ವಲ್ಪ ತಲೆ ಉಪಯೋಗಿಸಿ ಆಪ್ಷನ್ ಎಂಟ್ರಿ ಮಾಡಿ ಅನ್ನೋದು ನನ್ನ ಸಲಹೆ. All the best for your second extended round counselling. Thank you.